ಅದರ ಯಾವ ರೀತಿ ನಡೆದುಕೊಂಡು ಬಂದಂಥ ಹಾದಿ, ರೈತರಿಗಾಗಿರುವಂಥ ಅನ್ಯಾಯವನ್ನು ಸಾಕಷ್ಟು ವಿಷಯಗಳನ್ನ ತಮ್ಮೆಲ್ಲರ ಮುಂದೆ ಪ್ರಸ್ತಾವನೆಯನ್ನು ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ವಿಶೇಷವಾಗಿ ಮೊಟ್ಟ ಮೊದಲಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. KLE ರಾಮದುರ್ಗದವರು 18 ಪೆನಲ್, 18 ಜನ ಪೆನಲ್ನಲ್ಲಿ ನಮ್ಮ ಕ್ಷೇತ್ರದ ಒಬ್ಬ ಒಳ್ಳೆಯ ಯುವಕನನ್ನು ಮಾರುತಿ ಬಸ್ಲಿಗುಂದಿನ ತಾವು ಆಯ್ಕೆಯನ್ನು ಮಾಡಿ ಹಾಕಿದರೆ, ಅದಕ್ಕೆ ಮೊದಲಿಗೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಅದರ ನಿಮಿತ್ತವಾಗಿ ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಸುಮಾರು 4500 ಮತಗಳನ್ನು ಇದಾವೆ ಅಂತ ನಾನು ಕೇಳ್ಪಟ್ಟೆ. ಅದರ ಪ್ರಯುಕ್ತ ನಾನು ತಮ್ಮ ಮುಂದೆ ಒಂದು ಮಾತು ಕೊಡೋಕ್ಕೆ ಇಷ್ಟಪಡ್ತೇನೆ. 70ರಿಂದ 80% ಮತವನ್ನು ಹಾಕಿಕೊಡುವಂಥ ವ್ಯವಸ್ಥೆನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಈ ಒಂದು ವಾರದ ಹಿಂದೆ ನನಗೆ ಈ ಗ್ರಾಮದವರು ನನಗೆ ಫೋನ್ ಮಾಡಿ ಹೇಳಿದರು, ನಾವು ಕೂಡ ಇಲ್ಲಿ ಮೀಟಿಂಗ್ ಸೇರ್ತಾ ಇದ್ದೀವಿ, ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು, ಕಾಂಗ್ರೆಸ್ BJPಯವರು ಅಂದೇ ಎಲ್ಲರೂ ಸೇರಿ ನಾವು ಕೂಡ್ತಾ ಇದ್ದೀವಿ, ಕೂಡಿ ನಾವು ಕೂಡ ಚುನಾವಣೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ಅಂತ ನನಗೆ ಹೇಳಿದರು. ಹೇಳಿದಂಥ ಸಂದರ್ಭದಲ್ಲಿ ನೀವು ಏನೇ ಡಿಸಿಷನ್ ತೊಗೊಂಡ್ರು ಕೂಡ ನಾನು ಅದಕ್ಕೆ ಬದ್ಧನಿದ್ದೇನೆ ಅಂತ ಕೂಡ ನಾನು ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಎಲ್ಲ ಒಮ್ಮತದಿಂದ ಮಾರುತಿ ಬಸ್ಲಿಗುಂದಿಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಈ ಮಬ್ಬನೂರ ಚಕಬಾಳ ಎರಡು ಅವಳಿ ನಮ್ಮ ಅಂತಂಬ್ರಿದ್ದಂಗೆ ಎರಡು ಊರು ಒಂದೇ ಸಮಾಜದ ಹೆಚ್ಚಿನ ಜನ ಇರುವಂಥ ನಮ್ಮ ಕ್ಷೇತ್ರದಲ್ಲಿ ಊರಂದ್ರೆ ಮಬ್ಬನೂರು ಮತ್ತು ಜಗಬಾಳ. ಸೊ ಈಗಾಗಲೇ ಪಡೆ ಪಂಡಾರಿ ಅವರು ಹೇಳಿದ್ ನಾನು ಕೇಳ್ತಾ ಇದ್ದೆ. ಯಾಕಂದ್ರೆ ನಾನು ಮಾತ್ರ ಇನ್ನೂ ಮಟ್ಟ ಏನು 1 ಎಕರೆ ಕಬ್ಬು ಬೆಳೆದಿಲ್ಲ, ನಮಗೇನು ಹೆಚ್ಚಿಗೆ ಇರಲಿಲ್ಲ. ಆದ್ರೆ ಅವರು ಹೇಳಿದ ಮಾತು ಕೇಳಿದ್ರೆ ನಿಜಕ್ಕೂ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗೈತೆ. ಇಷ್ಟೊಂದು ಶೇರ್ ಹೋಲ್ಡರ್ ಇದ್ರು ಕೂಡ ಇಲ್ಲಿ ಒಂದು ಕಬ್ಬಿನ ಗ್ಯಾಂಗ್ ಕೂಡ ಇನ್ನುವರೆಗೂ ನಮಗೆ ಕೊಟ್ಟಿಲ್ಲ. ಈ ಭಾಗದಿಂದ ಒಬ್ಬರು ನಮ್ಮ ನಿರ್ದೇಶಕರಾದರೆ ಎಲ್ಲ ರೀತಿಯಿಂದ ಕಬ್ಬು ಕಟ್ಕೊಂಡು ಹೋಗುವ ಗ್ಯಾಂಗ್ಗಳಿಗಾಗಿರ್ಬೋದು, ಈ ಗಾಡಿಗಳ ವ್ಯವಸ್ಥೆ ಆಗಿರ್ಬೋದು, ಖಂಡಿತವಾಗ್ಲೂ ಮಾಡಿಕೊಡುವಂಥ ವ್ಯವಸ್ಥೆ ಆಗ್ತೈತಿ. ಸೊ ಈ ಮಾರುತಿ ಬಸ್ಲಿಗುಂದಿ ಅಷ್ಟೇ.